ಯಾಕ ಇವತ್ತು ಸಂಗಿ ಹೊಲಕ್ಕ ಬಂದಿಲ್ಲಪ್ಪ? ಯಾಕ ಇವತ್ತು ಸಂಗಿ ಹೊಲಕ್ಕ ಬಂದಿಲ್ಲ? ಹೊರಣ್ಣ ಬರಕದನ ಕೇಳೇ ಬಿಡ ತಡಿ. ಮಲ್ಲಣ್ಣ ಮಲ್ಲಣ್ಣ, ಯಾಕ ಸಂಘವು ಬಂದೇ ಇಲ್ಲ ಹೊಲದ ಕಡೆ?
ರಂಗವ್ವ 2 ದಿವ್ಸ ಊರಿಗೆ ಹೋಗಳ.
ಹಾ, ಹೌದಾ ಅಣ್ಣ?
ಬರ್ತೇನೆ ತಗರ್ಪ. ಗೌಡ ನಮ್ಮ ತಂಗಿನ ಭಾಳ ಕಡ್ಸಕತ್ತೇನವ, ಇವತ್ತು ಬಂದು ಸಿಗಲಿಲ್ಲ. ನಮ್ಮ ಸಂಗಿ 2 ದಿವ್ಸ ಊರಿಗೆ ಹೋಗ್ಯಾಳ. ಅಕ್ಕಿ ಬದ್ಲಿ ನಾನ ಸೀರೆ ಉಟ್ಕಂಡ್ ಕಳೆ ತೆಗೆದಂಗ ಮಾಡಿ ಗೌಡಪ್ಪ ಬರೋಬ್ಬರಿ ಮಾಡ್ತೇನೆ ಇವತ್ತು.
ಬಿಂಕದ ಸಿಂಗಾರಿ ಮೈ ಡೊಂಕಿನ ವೈಯಾರಿ. ಅಲ್ಲಲ್ಲಲ್ಲ, ರಂಗ್ ಇಲ್ಲೇ ಕುಂತಾಳಲ್ಲು. ಸೀರಲಿ ಹುಡುಗರ ನೋಡಲು ಬಾರದು ಲಲ್ಲ ನಮ್ ಪ್ರಜರು.
ಸೀರೆಯಲ್ಲಿ ಹುಡುಗಿಯರು ನೋಡಬಾರ್ದ, ನಿಲ್ಲಲ್ಲಂತ ಟೆಂಪ್ರೇಚರ್ ಗೌಡಪ್ಪಂದ.
ಆ ಸಂಗಿ.
ಬಾ ಗೌಡಪ್ಪ ಬಾ, ಇವತ್ತು ನೆತ್ತಿಗೆ ಏರ್ಸ್ತಂಬ ಬಾ, ನೀನು ಟೆಂಪ್ರೇಚರ್ ಇಳಿಯಂಗ ಮಾಡ್ತೇನೆ ಬಾ ಇವತ್ತು. ಯಾಕ ಗೌಡಪ್ಪ ಸುಮ್ಮನೆ ಹೋದ? ಇನ್ನೊಂದ್ ಸ್ವಲ್ಪ ಹೊತ್ತು ಕಾಯನ, ಯಾಕಂದ್ರ ಜ್ವಲ ಸುರಿಸ್ಕೊಂಡ್ ಬಂದ್ರು ಯಾಕೆ ಬರಬಾರ್ದು?
ಮಲ್ಲ ನೋಡಿದ್ರೆ ಸಂಗಿ ಊರಿಗೆ ಹೋಗೈತ ಅಂದ. ಈ ಸಂಗಿ ನೋಡಿದ್ರೆ ಇಲ್ಲೇ ಐತಿ. ಸಂಗಿ ಹೆಂಗಿದ್ರು ಒಬ್ಬಕ್ಕೆ ಅದಾಳೆ. ನಮ್ಮ ಲವ್ವಿನ ವಿಷಯ ಹೇಳೇ ಬಿಡ ತಡಿ ಹೋಗಿ.
ಬಾ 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 ಬಾ, ಸಂಗಿ ಇಲ್ಲೇ ಕುಂತಾಳಲ್ಲಪ್ಪ ಕಳಿ ತೆಗಿಯಾಕ. ಬಾ ನನ್ನ ಸಂಗೀತ, ನಿನಗಾಗಿ ನನ್ನ ಸಂಗೀತ.
ಬಸ್ಸೇ ಯಾಕೆ ಬರಕತ್ತಾನ ಇಲ್ಲಿ? ನಾನು ನೋಡಿದ್ರೆ ಏನೋ ಮಾಡ್ಬೇಕಂತ ಇದ್ದೆ. ಅವ್ನು ಹೋಗೋ ಮಟ್ಟ ಈ ಗೊಂಜಾಳ ಒಳಗನ ಕುಂತ ನಾನು ತಡಿಯಪ್ಪ.
ಹೌದಲೇ ಮಗನ ಬಸ್ಯ, ಬಾ ನನ್ನ ಸಂಗೀತ ಅಂತ, ನಿನಗಾಗಿ ನನ್ನ ಸಂಗೀತ ಅಂತ ಸಂಗಿ ಬೇಕಂತ ಇವಂಗ ಬಸ್ಯಾಗ. ಯಾಕ ಇವನ್ ಮ್ಯಾಗ ಭಾರಿ ಡೌಟ್ ಬರಾಕತೈತಿ. ಇವನ ಯಾಕ ನನ್ನ ತಂಗಿನ ಕಾಡ್ಸಾಕತ್ತೆ ಅನ್ ಕಾಣ್ತೈತಿ. ಬಾ ಬಾ ಬಾ.
ಒಳ್ಳೆ ಟೈಮ್ ಐತ್ರಿ ಈಗ, ಏನಾರ ಮಾಡಿ ಆಕಿನ ಪಟಾಯ್ಸನ.
ಯಾಕ ಸುಮ್ಮನ ಆಗ್ಬಿಟ್ನಲ್ಲಪ್ಪ ಬಸಪ್ಪ.
ಸಂಗಿ ಸಂಗಿ
ಯಾಕೋ ಬಸ್ಸು?
ಸಂಗಿ ಹೌದಲ್ಲ ಈಕೆ ಅಂತ ನಾನು.
ಲೇ ಬಸ್ಸ, ಯಾಕ ದನಿ ಚೇಂಜ್ ಆಗೈತಂತ ಮಾಡಿ ಅಲ್ಲಿ? ಯಾಕ ಯೋಚನೆ ಮಾಡಕತ್ತಿ ಅದಲ್ಲ?
ಇದು ಈಗ ನೀ ಹೇಳಿದ್ದೈತಲ್ಲ, ಬರಾಬ್ಬರಿ ಐತ್ ನೋಡ್ ಮಾತು.
ಗೌಡಪ್ಪನ ಬೋರ್ನ್ಯಾಗ ನೀರ್ ಕುಡುದು ಗಡ್ಡ ಕೆಟ್ಟ ಬಿಟ್ಟೈತೆ ಬಸ್ಸ.
ಹೌದಾ ಸಂಗಿ, ಹೆದರ್ ಬಿಟ್ಟಿದ್ನೆ ನಾನು. ನೀ ಯಾಕ ಗೌಡಪ್ಪನ ಬೋರ್ನ್ಯಾಗಿನು ನೀರು ಕುಡಿಯಾಕ ಹೋಗಿದ್ದಿ? ನನಗೆ ಹೇಳಿದ್ರ ಗೌಡನ್ ತೋಟದಾಗಿನು ಎಳ್ನೀರ ಕಡ್ಕೊಂಬಂದ್ ಕುಡಿಸ್ತಿದ್ನಲ್ಲ, ಎಳ್ನೀರ.
ಇವ್ರ ಅಂಗಿ ಜಾಗದ ಮಲ್ನಾನ್ ಕುಂತಾನ ಇವತ್ತು ಯಾರನ್ನ ಕಾಯಕತ್ತಾನ? ನಿಮ್ಮ ಬಸ್ಸೇ ಬರ್ರ ಎದಕ್ಕೈತ ಬಂದಾನ, ಅಲ್ಲೇ ಹಿಂದೆ ಬಗ್ಗಿ ಬಗ್ಗಿ ಇಣಕಿ ಇಣಕಿ ನೋಡಕತ್ತಾನ.
ಈಗೇನಾತ? ಈಗಾರ ತಗೊಂಬಾರಲ್ಲ.
ಸಂಗಿ, ನೀವು ಅಂದ್ರ ಈ ಎಳ್ನೀರೇನ ಅವನು ತೋಟನ ತಗೊಂಬರ್ತಾನೆ.
ಇವತ್ತು ಬಸ್ಸೆ ಸತ್ತ, ಇವತ್ತು ಬಸ್ಸೆ.
ಸಂಗಿ, ನೀ ನನ್ನ ಲವ್ ಮಾಡ್ತೀಯ?
ಅಲೇ ಮಗನ ಬಸ್ಯ, ಸಂಗೀತ ನಿನ್ನ ಲವ್ ಮಾಡಕತ್ತೀಯ? ಮಾಡ್ತಾನೆ ಮಗನ ಬಸ್ಯ, ಮೊದಲು ನಿನಗೈತಲೆ ಪೂಜೆ.
ಬಸ್ಸ, ನಾನಿನ್ನ ಬಾಳ ದಿನದಿಂದ
ಬಾಳ ದಿನದಿಂತ್ರ
ಲವ್ ಮಾಡ್ತೇನಿ.
ಆಹಾ, ಮತ್ತ್ಯಾಕ್ರಿ ತಡ? ಸಂಗಿ ಸಂಗಿ
ಸಂಗಿ ಬೇಕ ಮಗನ, ಸಂಗಿ ಸಂಗಿ ಬೇಕ ಮಗನ, ಸಂಗಿ ಬಾರ್ಲೆ, ಸಂಗಿ ಬೇಕಂತ ಸಂಗಿ ಸಂಗಿ
ಬ್ಯಾಡೋ ಮಲ್ಲಣ್ಣ, ಸಂಗಿ ಸವಾಸ್ ಬ್ಯಾಡೋ ಯಪ್ಪ, ಸಂಗಿ ಸವಾಸ್ ಹೋಗಂಗಿಲ್ಲ ಇಲ್ಲಪ್ಪ, ಒಲ್ಲೋ ಸಂಗಿ ಬ್ಯಾಡೋ.
ಬಾರ್ಲೆ, ಸಂಗಿ ಬೇಕ ಸಂಗಿ ಬಾರ್ಲೆ, ಸಂಗಿ ಬೇಕ ಮಗನ, ಸಂಗಿ ಸಂಗಿ ಬೇಕನ್ಲೇ ಬಸ್ಯ.
ಬಸ್ಸ ಇವತ್ತು ಸತ್ತ ಕೈಯ ಸಿಕ್ಕ ಬಸ್ಸನ್ ಮುಗೀತ.
ಹೇಳಲೆ ಮಗನ, ಹೇಳಲಿ ಹೇಳಲಿ ಬಸ್ಯ, ಹೇಳಲಿ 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 ಬಸ್ಯ.
ಓರಿ
ಗೌರನ ಹತ್ರ ಹೇಗೆ ಜೀವನ ತೆಗಿತೇನೆ ನಿನ್ನ.
ಇಲ್ಲ ಮಲ್ಲಣ್ಣ, ಹೇಳಲ್ಲ.
ಮತ್ತ ಬಹಳ ಹುಷಾರಿ
ಹ್ಞೂ
ಹೋಗಲ ಮಗನ, ಇವತ್ತ ಸರಳಾಗ ಮನೆಗೆ ಹೋಗ್ಬೇಕು ಮಗನ. ಆ ಗೌಡಪ್ಪ ಬರ್ಲಿ, ಸೀರಿ ಊಟಗಂದ ನಿಂತ್ಕಂದಿರ್ತಾನೆ, ಬಂದ್ ಸಿಗಲಿ ಅವ. ನನ್ನ ತಂಗಿ ಸಂಗಿ ಬೇಕಂತ ಅವಂಗ ಗೌಡಪ್ಪಗ. ಬರ್ಲಿ ಬರ್ಲಿ ಬರ್ಲಿ.
ಅಯ್ಯಪ್ಪ, ಇದು ಅವನಿ ಬೇಕಾಯ್ತಪ್ಪ, ನಾವು ಹೋಕನೆ.
ನಮ್ಮ ಸಂಗ್ಯರ ಏನು ಕಾಂತಾಳ್ರಿ, ಬಾ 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 ನೋಡಾಕ ಎರಡು ಕಣ್ಣ ಸಾಲದು, ಭಾರಿ ಚಂದ ಕಾಂತಾಳ. ಹೊಸ ಸೀರೆ ಉಟ್ಕೊಂಡಕ್ಕೂ ಅದಕ್ಕೂ ಬಿಡಬಾರ್ದ್ರಿ ಇವತ್ತಕ್ಕಿನ, ಏನಾರ ಮಾಡಿ ಇವತ್ತು ಪಟಾಸ್ಲೇಬೇಕಕ್ಕಿನ. ಈ ಬಸ್ಸ ಒಬ್ಬ ಎಲ್ಲಿ ಹೋಗ್ಯಾನ ಏನ, ಆಕಳು ಹುಲ್ಲು ಹಾಕಿಲ್ಲ ಏನಿಲ್ಲ, ಸಗಣಿ ಕಸ ತೆಗ್ದಿಲ್ಲ, ಏನಪ್ಪ ಇವ ನೋಡಿಲ್ಲ ಆಕಳು ಹಂಗದ. ಬಸ್ಯ ಏ ಬಸ್ಯ, ಏನ ಆಳ ಕೆಲಸ ಆಗ್ತಾವು ಇದು. ಅದ್ರ ಚಾಳಿನ ಕಲ್ತು ಬದ ಬಸ್ಸನ್ ಚಾಳಿ. ಬಸ್ಸ ಎಲ್ಲಿ ಹೋದ್ನ? ಲೇ ಬಸ್ಯ, ಅಲ್ಲ
ಬಂದ್ರಿ ಗೌಡ್ರ?
ಲೇ ಬಸ್ಯ, ಎಲ್ಲಿ ಹೋಗಿದ್ದೆ ಲೇ? ಆಕಳಿಗೆ ಹುಲ್ಲು ಹಾಕಿಲ್ಲ ಏನಿಲ್ಲ, ಎಲ್ಲಿ ಹೋಗಿದ್ದೆ?
ಅಲ್ಲಿ ತೋಟದ ಹತ್ರ ಒಂದಿಟ್ಟು ನೀರ್ ಬಿಟ್ಟಿದ್ರೆ ಗದ್ದಿಗೆ, ಅಲ್ಲಿ ಹೋಗಿದ್ರಿ.
ಎಲ್ಲೇ
ಅಲ್ಲಿ ತೋಟದ ಹತ್ರ ರೀ.
ನೀರ್ ಬಿಟ್ಟಾಕ ಹೋಗಿದ್ದೆ? ಹೋಗಿದ್ದಾರಪ್ಪ ಮಗ, ಹುಲ್ಲು ಹಾಕಿಲ್ಲ ಹಾಕಲ್ಲ ಅಲ್ಲೇ ನಾದಿಗಿದಾರ ಅನ್ಲೆ ನಿನಗ. ಲೇ ಬಸ್ಯ, ಒಂದ್ ಕೆಲಸ ಮಾಡ, ಅದಾಗ್ಲಿ ಇರ್ಲಿ. ಅಲ್ಲಿ ಕೆಳಗ ಕಳಿ ತೆಗಿಯಕತ್ತಾಳ ಸಂಗಿ, ಅಕ್ಕಿನ ಹೆಂಗಾರ ಮಾಡಲೆ ಉಪಾಯದಿಂದ ಕರ್ಕಂಬ.
ಹ್ಞೂ ಹ್ಞೂ ರೀ.
ನೀನು 1000 ರೂಪಾಯಿ ಕೊಡ್ತೇನೆ, ಹೋಗಿ ಕರ್ಕೊಂಬ ಹೋಗಕ್ಕಿನ್ ಹೋಗಿ.
ಆ
ಯಾಕಲೆ ಅದರ ಬೀಳ್ತಿದೆ?
ಗೌಡ್ರ, ಅಯ್ಯಪ್ಪಗ ನೀಡಿದ್ದು ದಾಸಯ್ಯ ಬಂದ್ ಬೇಕಂದ್ರ ಯಾರೇನ್ ಮಾಡಕ್ಕಾಕತ್ರಿ?
ಆ ಲೇ ವೇದಾಂತ ಮಾಡಬೇಡ, ನಾ ಏನ್ ಹೇಳೇನಿ ಅದನ್ನ ಮಾಡು. ಹೋಗು, ಲಘು ಬಾ, 1000 ಕೊಡ್ತಾನಂತ ಹೋಗು.
ಸರಿ ಆತ್ರಿ ಗೌಡ್ರ.
ಲೇ ಬಸ್ಯ, ಬರ್ಲಿಲ್ಲ ಅಂದ್ರೆ ಹೊತ್ಕೊಂಬಾರ್ಲ ಯಾಕಿನ್ನ.
ಹಾ ಹಾ
ಹಾ
ಅಲ್ಲ, ಈಗ ನಾನು ಏನಾರ ಮಾಡಿ ಗೌಡನ್ ಮಾತು ಕಟ್ಕೊಂಡು ಹೋದ್ರ ಮಲ್ಲಣ್ಣ ನನ್ನ ನಾಯಿ ಜಬ್ಬಿದಂಗ ಜಬ್ತಾನ. ಈಗ ಜಬ್ಬೆ ಕಳಿಸ್ಯಾನ, ಇನ್ನೂ ನೋಯಕತ್ತಾವು. ಏನಾರ ಮಾಡಿ ಉಪಾಯದಿಂತ್ರಿ ಇಲ್ಲೇ ಜಾದಾಗ ಒಂದ್ ಸ್ವಲ್ಪ ಕುಂತ ಗೌಡ್ರ ಸಂಗ್ ಹೇಳಿದ್ಲು ನೀವ ಹೋಗ್ಬೇಕಂತ ಅಂತಂದು ಹೇಳಿ ಮನೆ ಕಡೆಗೆ ಹಾರಿ ಬಿಡ್ತಾನೆ. ಸಾಯ್ಲಿ ಮಗ ಗೌಡ, ನನ್ನ ತಿಂದಂಗ ತಿನ್ಲಿ. ಅಲ್ಲಿ ಹೋದ್ರ ಸಂಖ್ಯೆ ಇಲ್ಲ, ಕುಂತಾನಲ್ಲಿ ಮಲ್ಲಣ್ಣ ದುರ್ಗ್ತಾನ ಅಂದ್ರಿಂತ ನಾನೊಬ್ಬನ ಯಾಕೆ ತಿನ್ಬೇಕು? ಸೀಸೆ ತಿಂದದ್ ಗುರುನು ತಿನ್ಲಿ, ಅನುಭವಿಸ್ಲಿ. ಅಯ್ಯಪ್ಪ, ಎತ್ತಟಿಗೆ ನೋಯ್ತಾವ್ರಿ. ಭಾಳ ಹೊತ್ತಾತ್ ನಾನು ನಿಂತು ಹೋಗಿ ಗೌಡಗ್ ಚಳ್ಳನ್ ತಿನ್ನಿಸ್ತಾನೆ, ಹೋಗಿ ಹೇಳ್ತಾನೆ, ಏ ಗೌಡ್ರ,
ಯಾಕಲೇ ಮತ್ತು ಮುಸುಡಿ ಕಿಂಚಿ ಅಂತ ಬಂದಿ ಎಲ್ಲ ಸಂಗಿ?
ಏ ಸಂಗಿರಿ, ನಾ ಹೋಗಿದ್ದೆ, ಇಲ್ಲ ಯಾರು ಇಲ್ಲ ಇಲ್ಲಿ, ಗೌಡ್ರನ ಬಾ ಅನ್ನೋ ಇಲ್ಲೇ ಕಳಿ ತಕ್ಕಾಕತ್ತಾನೆ ಅಂದ್ಲ್ರಿ, ಹೋಗಿ ಭೇಟಿಯ ಬರ್ಬೇಕಂತ ನೋಡ್ರಿ.
ಹಾ ಅಂತ ಹೇಳಿದ್ಲ ಆತ.
ಹಾ
ನಟಿಪಟಿ ಹಚ್ಚಿವನ, ಒಂದ್ ಸ್ವಲ್ಪ ಕೆಲ್ಸ ಐತಿ, ಮನಿಗ್ ಹೋಗ್ಬರ್ಬೇಕ.
ಹಾ ಹಾ ಹೋಗ್ಬರ್ರಿ ಹೋಗ್ಬರ್ರಿ.
ಆಕೆ ಹಂಗ ಸ್ವಲ್ಪ ಬೆಲ್ಲ ಕೊಟ್ಟದೈತಿ, ಕೊಟ್ಟು ನೀರ್ ಕೊಟ್ಟು ಹೋಗನಿ.
ಹಾ ಹೋರಿ.
ಹ್ಞೂ ಸರಿ ತಗ, ಸ್ವಲ್ಪ ನೆಟಿ ಗಿಟಿ ಚಂದ ಹಚ್ಚವನ್ನೆಲ್ಲ.
ಹಾ ಹೋರಿ.
ಹಾ
ಸತ್ರಿ ಗೌಡ ಸತ್ತ.
ಅಲ್ಲ ಸಂಗಿ ನನ್ನ ಹತ್ರ ಬಾ ಅಂದ್ರ ಅಲ್ಲಿಗೆ ಕರ್ಸಾಳಲ್ಲ ಆಕಿ. ಆದ್ರ ಇರ್ಲಿ, ಹೆಣ್ಣಿದ್ದಲ್ಲೇ ಹೋಗಾನ ಏನಾತ. ಸಂಗಿ ನೀ ಇದ್ದಲ್ಲಿ ಕರ್ಸಿ ಅಂದ್ರೆ ಏನೋ ಒಂಥರ ಐತಿ. ಬರ್ತೇನೆ. ಬಿದ್ದೆ ಬಿದ್ದೆ ಸಂಗಿ ಜೊತೆಗೆ ಜಾರಿ ಬಿದ್ದೆ, ಹೊಲ್ದಾಗು ಬಿದ್ದೆ.
ಗೌಡ ಬಂದ, ಬಾ ಬಾ ಗೌಡ, ಬಸ್ಯಾಗ ಕೊಟ್ಟು ಕಳ್ಸಿ ನಿನಗೂ ಕೊಟ್ಟು ಕಳ್ಸ್ತಂಬಾ, ಅದಕ್ಕ ಕಾಯಕತ್ತೇನಿ ಹೊಲ್ದಾಗನ.
ಸಂಗಿ ನೀನು ಬೆಕ್ಕಿ ಮಂಗಿ, ನಾನು ಬಂದ ನೋಡು ನಿನಗಾಗಿ. ಸಂಗಿ ಇಲ್ಲೇ ಅದಾಳ, ಅವನು ಹೇಳ್ಯಾನ ಯಾರು ಇಲ್ಲ. ಸಂಗಿ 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 ಸಂಗಿ.
ಲೇ ಸಂಗಿ ಬೇಕಂತ
ನಿಮ್ಮ ಸಂಗಿನೂ ಬೇಡ, ನಿನ್ನ ಮಂಗಿನೂ ಬೇಡ. ಯಪ್ಪ ಬಿಡೋ ಮಲ್ಲಣ್ಣ, ನಾ ಹೋಗ್ಬಿಡ್ತೇನಿ.
ಇಲ್ಲಲೇ ನೀನು ಬಿಡಲ್ಲ. ಮತ್ತೊಂದು ಪದ ಏನಾರ ಮಾಡಿ ಕಳ್ಸ ಹೋಗ್ಲಿ ನಿನ್ನ.
ಬಿಡೋ ಮಲ್ಲಣ್ಣ,
ಗೌಡ ಅಂತೀವ, ಊರ ಹಿರಿಯ ಅಂತೀವ, ಗೌಡಪ್ಪ ಮರ್ಯಾದೆ. ಸಂಗಿ ಬೇಕು, ನಮ್ಮ ತಂಗಿ ಬೇಕಂತೀವಂಗ. ಯಾ ಗೌಡ ಆದ್ರೆ ಬಿಡಂಗಿಲ್ಲ, ಯಾ ಲೌಡ ಆದ್ರೆ ಬಿಡಂಗಿಲ್ಲ.
ಬಿಡೋ ಬೇಡಪ್ಪ, ಹೋಗ್ಬಿಡ್ತವೆ. ಏ ಬಿಡೋ.